ಕವಿತಾ, ಇವತ್ತು ಅಡುಗೆ ನೀನೇ ಮಾಡಿದ್ದಾ? ತುಂಬ ರುಚಿಯಾಗಿತ್ತು.
ಹಾಂ, ನಾನೇ ಮಾಡಿದ್ದು ಶರತ್ ಅವರೇ.
ಹ್ಞೂ, ಅಡುಗೆ ಮಾತ್ರ ಸೂಪರಾಗಿ ಮಾಡ್ತೀಯ. ನಿನ್ನ ಕೈ ಊಟ ತಿನ್ನಕ್ಕೆ ಪುಣ್ಯ ಮಾಡಿರಬೇಕು.
ಅಯ್ಯೋ, ಹಾಗೆಲ್ಲ ಯಾಕೆ ಹೇಳ್ತೀರಾ?
ನಿಜವಾಗ್ಲೂ ಸುಮ್ಮನೆ ಹೇಳ್ತಿಲ್ಲ ನಾನು.
<laughs> ಸರಿ ಆಯಿತು, ಟೈಮ್ ಆಯಿತು, ಮಲ್ಕೊಳ್ಳಿ.
ಹಾಂ, ನಾಳೆ ನನ್ನ ಫ್ರೆಂಡ್ ಒಬ್ರದ್ದು ಮದುವೆ ಇದೆ. ಆ, ಬೆಳಿಗ್ಗೆ ಬೇಗ ರೆಡಿ ಆಗಿಬಿಡು, ಹೋಗಿ ಬಂದ್ಬಿಡೋಣ.
ಅಯ್ಯೋ, ನಾನು ಯಾಕೆ, ನೀವೇ ಹೋಗಿ ಬನ್ನಿ.
ಅಯ್ಯೋ, ಏನು ಕವಿತಾ ಹಿಂಗೆ ಹೇಳ್ತೀಯಾ? ನಾನು ಯಾಕೆ ಅಂದರೆ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲದೆ ಇರ್ಬೋದು, ಆದರೆ ಎಲ್ಲರ ಮುಂದೆ ನಾವಿಬ್ಬರು ಗಂಡ ಹೆಂಡ್ತಿ ಅಲ್ವಾ, ಮನೆಯವರೆಲ್ಲ ಒಬ್ಬನೇ ಹೋಗ್ತೀಯಾ ಅಂತ ಬೈತಾರೆ. ತುಂಬ ಹೊತ್ತೇನು ಹಿಡಿಯಲ್ಲ, ಹೋಗಿ ವಿಶ್ ಮಾಡಿ ಬಂದ್ಬಿಡೋಣ, ಇಲ್ಲಾಂದರೆ ಬೇಜಾರು ಮಾಡ್ಕೊತಾನೆ. ಬರಲೇಬೇಕು, ನಿಮ್ಮ ವೈಫ್ನು ಕರ್ಕೊಂಬಾ ಅಂತ ಹೇಳಿದಾನೆ. ಒಂದು ಹತ್ತು ಗಂಟೆ ಅಷ್ಟರಲ್ಲಿ ರೆಡಿ ಆಗಿಬಿಡು.
ಹಾಂ, ಸರಿ ಆಯಿತು.
ಸರಿ, ಹ್ಮ್, ಮಲ್ಕೊ.
ಹ್ಞೂ. ಶರತ್ ಅವರೇ, ಮದುವೆ ಇಷ್ಟ ಇಲ್ಲದೆ ಆಗಿರ್ಬೋದು, ಆದರೆ ನಾನು ನಿಮ್ಮನ್ನ ಇವಾಗ ತುಂಬ ಇಷ್ಟಪಡ್ತಾ ಇದ್ದೀನಿ. ಆದರೆ ನಿಮ್ಗೆ ಹೆಂಗೆ ಹೇಳಿ ಅಂತ ಗೊತ್ತಾಗ್ತಿಲ್ಲ. ನೀವು ಅಷ್ಟೇ ಮನೆಯವ್ರಿಗೋಸ್ಕರ ಮದುವೆ ಆದ್ರಿ, ನಾನು ಮನೆಯವ್ರಿಗೋಸ್ಕರ ಮದುವೆ ಆದೆ. ನನ್ನ ಮೇಲೆ ನಿಮಗೆ ಪ್ರೀತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಏನಾದರೂ ಆಗಲಿ ನಾನೇ ಹೇಳ್ಕೊಳ್ಳೋಣ ಅಂದರೆ ನೀವು ಇವಾಗ ಏನು ತಿಳ್ಕೊತೀರೋ ಅಂತ ಮ್, ಬೇಜಾರು, ಭಯ ಆಗುತ್ತೆ. ಎಲ್ಲರ ಮುಂದೆ ಮಾತ್ರ ಅಲ್ಲ ಗಂಡ ಹೆಂಡತಿ, ನಿಜವಾಗ್ಲೂ ನಾವು ಮನಸ್ಸಾಕ್ಷಿಯಾಗಿ ಗಂಡ ಹೆಂಡತಿ ಆಗಬೇಕು ಅಂತ ನನಗನ್ನಿಸ್ತಿದೆ. ಮನಸ್ಸಲ್ಲಿ ಏನಿದೆ ಅಂತ ಹೆಂಗೆ ತಿಳ್ಕೊಳ್ಳೋದು ಗೊತ್ತಾಗ್ತಿಲ್ಲ. ನೀವು ನನ್ನ ಮನೆಯವ್ರ ಬಲವಂತಕ್ಕಷ್ಟೇ ಅಲ್ವಾ ಮದುವೆ ಆಗಿದ್ದು? ಮ್, ಪ್ರೀತಿ ಇದೆಯೋ ಇಲ್ವೋ ನಂಗೊಂದು ಅರ್ಥ ಆಗ್ತಿಲ್ಲ. ಏನು ಮಾಡಲಿ ದೇವ್ರೆ? ಆದಷ್ಟು ಬೇಗ ಇದೆಲ್ಲ ಸರಿಯಾಗಿ ನಾವಿಬ್ಬರು ಖುಷಿ ಖುಷಿಯಾಗಿ ನಿಜವಾಗ್ಲೂ ಮನಸ್ಸಿಂದ ಗಂಡ ಹೆಂಡತಿ ಆಗೋಂಗೆ ಆದಷ್ಟು ಬೇಗ ಆಗಲಿ.
ಅಯ್ಯೋ ಅಯ್ಯೋ, ನಿದ್ದೆನೇ ಬರ್ತಾ ಇಲ್ವಲ್ಲ. ಓ, ಮಲ್ಕೊಂಡ? ಹ್ಞೂ, ನಾವಿಬ್ಬರು ಮದುವೆ ಆಗಿದ್ರು ಈ ಥರ ಇದ್ದೀವಿ. ನಾನಿವಾಗ ತುಂಬ ಪ್ರೀತಿಸ್ತಿದ್ದೀನಿ ಕವಿತಾ ನಿನ್ನ. ಆದಷ್ಟು ಬೇಗ ನಿನ್ಗೆ ಹೇಳ್ಕೊಬೇಕು. ಆದರೆ ನೀನೇನಾದರೂ ಅನ್ಕೊಂಬಿಟ್ರೆ ಅಂತ ಭಯ. ನಮ್ಮ ಅತ್ತೆ ಮಾವನಿಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ ಮದುವೆ ಆದೆ ಅಂತ ಹೇಳಿದೆ. ನಾನು ಕೂಡ ಆವಾಗ ಹಂಗೆ ಇದ್ದೆ. ಇವಾಗ ನಿನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಆಗಿದೆ. ಹೆಂಗಾದ್ರೂ ಮಾಡಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ನನ್ನ ಪ್ರೀತಿನ ಹೇಳ್ಕೊಂಬಿಡ್ಬೇಕು. ಕವಿತಾ, ಏನು ಮಾಡ್ತಿದ್ಯಾ?
ಏನಿಲ್ಲ ಅಕ್ಕ, ಆ, ಎಲ್ರಿಗೂ ಕಾಫಿ ಮಾಡೋಣ ಅಂತ ಬಂದೆ.
ಹೌದಾ? ನಾನು ಕಾಫಿ ಗೀಫಿ ಎಲ್ಲ ಏನು ಬೇಡ, ಒಂದ್ ಲೋಟ ಬಿಸಿನೀರು ಕಾಯಿಸ್ಕೊಡ್ತೀಯಾ?
ಹ್ಞೂ ಸರಿ ಆಯ್ತಕ್ಕ. ತಿಂಡಿ ಏನು ಮಾಡಲಿ ಅಕ್ಕ?
ಅಯ್ಯೋ, ಆಗಲೇ ಟೈಮ್ ಆಗಿಬಿಟ್ಟಿದೆ. ನನಗೂ ಎಚ್ಚರನೇ ಆಗಿಲ್ಲ. ಇವತ್ತು ಸಂಡೇ ಅಲ್ವಾ, ಆರಾಮಾಗಿ ಮಲ್ಕೊಳ್ಳೋಣ ಅಂತ ಮಲ್ಗ್ಬಿಟ್ಟಿದೆ. ಟೈಮ್ ಆಲೇ ಒಂಬತ್ತು ಗಂಟೆ ಆಗಿದೆ, ಇವಾಗ ಕಾಫಿ ಮಾಡ್ತಿದ್ಯಾ?
ಹ್ಞೂ ಅಕ್ಕ, ಟೈಮ್ ಆಗೋಯ್ತು.
ಅತ್ತೆ ಮಾವಂಗೆಲ್ಲ ಆ, ಮತ್ತೆ ಕಾಫಿ ಯಾರು ಕೊಟ್ಟಿದ್ದು?
ಹ್ಞೂ ಅಕ್ಕ, ತುಂಬ ಲೇಟ್ ಆಗಿಬಿಟ್ಟಿತ್ತಲ್ಲ, ಅತ್ತೆನೇ ಕಾಫಿ ಮಾಡ್ಕೊಂಡು ಕುಡಿದ್ರಂತೆ.
ಓ ಹೌದಾ? ಮತ್ತೆ ಇನ್ಯಾರು ಕಾಫಿ ಮಾಡ್ತಿದ್ಯಾ? ಎಲ್ರಿಗೂ ಒಂದಲ್ಲ?
ನಮಗೆ ನಿಮಗೆ ಮಾಡ್ತಾ ಇದ್ದೆ, ನೀವು ಬೇಡ ಅಂದ್ರಲ್ಲ, ನಂಗೆ ಸ್ವಲ್ಪ ಯಾಕೋ ತಲೆನೋವು, ನಾನೇ ಇಟ್ಕೊಂಡು ಕುಡಿತೀನಿ.
ಹಾಂ, ಸರಿ ಸರಿ ಅಮ್ಮ, ಆಯಿತು.
ಅಕ್ಕ, ಆ, ತಿಂಡಿ ಏನು ಮಾಡೋಣ?
ತಿಂಡಿ ಅವರೆಕಾಯಿ ಸುಲಿದಿಟ್ಟಿದ್ದೀನಿ, ಪಲಾವ್ ಮಾಡಿಬಿಡೋಣ. ತರಕಾರಿ ಎಲ್ಲ ಹಾಕಿ ಚೆನ್ನಾಗಿರುತ್ತೆ.
ಹಾಂ ಸರಿ ಅಕ್ಕ, ಆಯಿತು.
ಅದ್ರ ಜೊತೆ ಮೊಸರು ಬಜ್ಜಿ ಮತ್ತು ಆನಿಯನ್ ಪಕೋಡ ಹಾಕ್ಬಿಡೋಣ. ಆ, ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಬಿಡು, ಫ್ರೆಶ್ ಅಪ್ ಆಗಿ ಬರ್ತೀನಿ. ನೀನು ಆಗಲೇ ಸ್ನಾನ ಮಾಡಿಬಿಟ್ಟಿದ್ಯಾ?
ಹಾಂ ಅಕ್ಕ.
ಸರಿ ಸರಿ. ಕವಿತಾ, ಗುಡ್ ಮಾರ್ನಿಂಗ್. ಶರತ್, ಹಾಂ, ಗುಡ್ ಮಾರ್ನಿಂಗ್. ಅದಕ್ಕೆ ಅದೇ ಎಲ್ಲಿ? ಅದು ಸಂಡೇ ಅಲ್ವಾ, ಅದಕ್ಕೆ ಅವಳು ಇನ್ನೂ ಮಲಗಿದ್ದಾಳೆ. Okay okay. Kavita, ಇನ್ನೂ ರೆಡಿ ಆಗಿಲ್ವಾ ನೀನು? ಹೇಳಿದ್ನಲ್ಲ ಸ್ವಲ್ಪ ಬೇಗ ರೆಡಿ ಆಗು ಅಂತ.
ಇಲ್ಲ ರೀ, ನಾನು ಹೇಳಿದ್ನಲ್ಲ ಬರೋಕ್ಕಾಗಲ್ಲ ಹೋಗಿ ಬನ್ನಿ ಅಂತ.
ಹೋ, ಬರೋಕ್ಕಾಗಲ್ವಾ? ಸರಿ ಬಿಡು, ಆಯಿತು, ನಾನೇ ಹೋಗಿ ಬರ್ತೀನಿ. ಯಾಕೆ ಕವಿತಾ, ಎಲ್ಲೋ ಕರಿತಿದ್ದೀನಲ್ಲ, ಹೋಗು. ಯಾಕೆ ಶರತ್? ಏನಿಲ್ಲ ಅದಕ್ಕೆ, ಇವತ್ತು ನನ್ನ ಫ್ರೆಂಡ್ ಒಂದು ಮದುವೆ ಇತ್ತು, ಹೋಗ್ತಾ ಇದ್ದೆ. ಕವಿತಾನೂ ರೆಡಿ ಆಗು ಅಂದೆ, ಅವಳು ಆಗಲ್ಲ ಅಂದ್ಲು, ಅದಕ್ಕೆ ಒಬ್ಬನೇ ಹೋಗ್ತಾ ಇದ್ದೀನಿ. ಯಾಕೆ ಕವಿತಾ, ಹೋಗೋದಲ್ವಾ ನೀನು? ಎಲ್ಲೂ ಹೋಗೋದೇ ಇಲ್ವಲ್ಲ ಇಬ್ರು. ಮದುವೆಗಾದ್ರೂ ಜೊತೇಲಿ ಹೋಗ್ಬೇಕಲ್ವಾ? ಮದುವೆ ಆಗಿದ್ರು ಒಬ್ಬೊಬ್ಬರೇ ಹೋಗ್ತಾರೆ ಹಿಂಗೆ?
ಅದು ಅಕ್ಕ ಆಗಲ್ಲ.
ಪರವಾಗಿಲ್ಲ ಬಿಡಿ ಅದಕ್ಕೆ, ನಾನು ಹೋಗಿ ಬರ್ತೀನಿ. ಶರತ್. ಯಾಕೆ ಕವಿತಾ, ಜೊತೇಲಿ ಹೋಗಿ ಬರೋದಲ್ವಾ? ಏನು ನೀವು ಹೊಸ್ದಾಗಿ ಮದುವೆ ಆಗಿರೋ ಕಪಲ್ ಥರ ಇದ್ದೀರಾ ನೀವು? ಏನು ಮದುವೆ ಆಗಿ ಒಂದು ಐವತ್ತು ವರ್ಷ ಆಗ್ಬಿಟ್ಟಿದೆ, ನಂಗೆ ಬೋರಿಂಗ್ ಆಗಿರ್ತೀರಾ, ಎಲ್ಲೂ ಹೊರಗಡೆ ಹೋಗಲ್ಲ, ಸುತ್ತಾಡಲ್ಲ. ಜೊತೇಲಿ ಕೂತ್ ಮಾತಾಡಿದ್ದು ನಾನು ನೋಡಿಲ್ಲ. ಯಾಕೆ ವೆರಿ ಬೋರಿಂಗ್ ಕಪಲಪ್ಪ ನೀವು.
ಹೋಗ್ಬಾರ್ದು ಅಂತ ಏನಿಲ್ಲ ಅಕ್ಕ, ಅದು ಹೋಗ್ಬೇಕು ಅಂದ್ಕೊಂಡೇ ಇದ್ದೆ. ನೈಟ್ ಹೇಳಿದ್ರು ಬೇಗ ರೆಡಿ ಆಗು ಅಂತ. ನನ್ನ ಡೇಟ್ಸ್ ಆಯಿತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ಓ ಹೌದಾ? ಹ್ಞೂ, ಹೋಗ್ಲಿ ಬಿಡು, ಆಯ್ತು. ಎಲ್ಲ ಆದಮೇಲೆ ಹೋಗೋಕೆ ಸ್ವಲ್ಪ ಕಷ್ಟನೇ ಅಲ್ವಾ? ಪರವಾಗಿಲ್ಲ ಬಿಡು. ಆದರೂ ಕವಿತಾ, ಮದುವೆ ಆಗಿ ಎಷ್ಟು ತಿಂಗಳಾಯಿತು, ಏನು ಗುಡ್ ನ್ಯೂಸ್ ಇಲ್ವಾ?
ಏ ಅಕ್ಕ, ಸುಮ್ಮನಿರಿ ನೀವು.
ಮತ್ತಿನ್ನೇನು? ಓ, ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ತಿರ್ಬೇಕೇನೋ. <laughs> ಓಕೆ ಓಕೆ, ಆಯ್ತು ಬಿಡು. ಮತ್ತೆ ಯಾಕೆ ಕೆಲಸ ಮಾಡಕ್ಕೆ ಬಂದಿದ್ಯಾ? ಡೇಟ್ಸ್ ಆಗಿದೆ ಅಂತಿದ್ಯಾ, ಆರಾಮಾಗಿ ರೆಸ್ಟ್ ಮಾಡೋದಲ್ವಾ? ಹೋಗಿ ರೆಸ್ಟ್ ಮಾಡು. ಅಡುಗೆ ಎಲ್ಲ ನಾನೇ ಮಾಡ್ತೀನಿ, ಹೋಗು ಹೋಗಿ ರೆಸ್ಟ್ ಮಾಡು. ಕಾಫಿ ಬೇಕಾ? ಕಾಫಿ ಮಾಡ್ಕೊಡ್ತೀನಿ.
ಪರವಾಗಿಲ್ಲ ಅಕ್ಕ, ಮಾಡ್ತೀನಿ.
ಅಯ್ಯೋ ಏನು ಬೇಡ, ನಾನು ಮಾಡ್ತೀನಿ, ನೀನು ಹೋಗು ಆರಾಮಾಗಿ ರೆಸ್ಟ್ ಮಾಡು. ಹೇಳಿದ ಮಾತೇ ಕೇಳಲ್ವಲ್ಲ ನೀನು. ಎಲ್ಲ ಮಾಡ್ತೀನಿ, ಸುಮ್ಮನೆ ಹೋಗು.
ಹ್ಞೂ ಆಯ್ತಕ್ಕ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ. ತಿಂಡಿ ಬೇಕಾದರೆ ನೀವೇ ಮಾಡಿರಂತೆ.
ಹಾಂ ಸರಿ ಸರಿ, ನಾನು ಮಾಡ್ತೀನಿ, ನೀನು ಏನು ಮಾಡಬೇಡ, ಕಾಫಿ ಮಾಡ್ಕೊಂಡು ಕುಡಿದ್ಬಿಡು.
ಹ್ಞೂ ಆಯಿತು.
ಕವಿತಾ, ನನ್ನ ವಾಚಲ್ಲಿ ಎಲ್ಲಿಟ್ಟಿದ್ಯಾ? ಹೋಗು, ಶರತ್ ವಾಚ್ ಕೇಳ್ತಿದ್ದಾನೆ, ಕೊಡೋಗು.
ಅಕ್ಕ, ನೀವೇ ಹೋಗ್ತಿದ್ದೀರಲ್ಲ, ಹಂಗೆ ಕೊಟ್ಬಿಡಿ. ನಂಗೆ ಗೊತ್ತಲ್ವ ಎಲ್ಲಿರುತ್ತೆ ಅಂತ. ಅವ್ರೆಲ್ಲೆಲ್ಲ ಇಟ್ಬಿಟ್ಟು ಹುಡ್ಕಾಡ್ತಾರೆ, ಮತ್ತೆ ನಂಗೆ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ, ಹಂಗೆ ಕೊಟ್ಬಿಡಿ.
ಓ ಹೌದಾ, ಸರಿ ಕೊಡ್ತೀನಿ. ಹೋಗಿ ಆರಾಮಾಗಿ ರೆಸ್ಟ್ ಮಾಡಿ. ಇಲ್ಲಿ ಯಾಕೆ ಬಂದು ನಿಂತಿದ್ಯಾ ಕಿಚನಲ್ಲಿ?
ಇಲ್ಲ ಇಲ್ಲ, ಕಾಫಿ ಒಂದು ಮಾಡ್ಕೊಂಡು ಕೊಟ್ಬಿಟ್ಟು ರೆಸ್ಟ್ ಮಾಡ್ತೀನಿ. ವಾಚ್ ಹುಡ್ಕೊಟ್ಬಿಡಿ.
ಸರಿ ಕವಿತಾ.
ಬೇಜಾರು ಮಾಡ್ಕೊಬಿಡಿ ಅಕ್ಕ, ನಿಮ್ಗೆ ಹೇಳ್ದೆ ಅಂತ.
ಅಯ್ಯೋ ಇಲ್ಲ, ಯಾಕೆ ಬೇಜಾರು ಮಾಡ್ಕೊಳ್ಳಿ? ಮದುವೆಗೆ ಮುಂಚೆ ಅವನು ಎಲ್ಲ ನನ್ನೇ ಕೇಳ್ತಿದ್ದ, ಅದಕ್ಕೆ ಅದೆಲ್ಲಿ ಇದೆಲ್ಲಿ ಅಂತ. ಕೊಡ್ತೀನಿ ಬಿಡು.
ಛೇ, ಈ ಡೇಟ್ಸ್ ಆಗಿಲ್ಲ ಅಂದಿದ್ರೆ ಹೆಂಗೋ ಅವ್ರ ಜೊತೆ ಮದುವೆಗೆ ಹೋಗಿ ಬರ್ಬೋದಿತ್ತು. ಈ ಥರ ಬೇರೆ ಆಗೋಯ್ತು.
ಶರತ್ ತಗೋ, ನಿನ್ನ ವಾಚ್ ಇಲ್ಲೇ ಇದೆ.
ಅಯ್ಯಯ್ಯೋ, ಅದಕ್ಕೆ ನಮ್ಮ ರೂಮ್ಗೆ ಹೋದ್ರಲ್ವಾ? ಅಯ್ಯೋ ದೇವ್ರೆ, ನಾವು ಬೇರೆ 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 ಮಲಗ್ತಿದ್ವಿ, ಬೇರೆ ಬೇರೆ ಬೆಡ್ ಇದೆ. ಅಕ್ಕ ಏನಾದರೂ ನೋಡ್ಬಿಟ್ರೆ ಅವ್ರು ಜೋಡಿಸಿದಾರೋ ಇಲ್ವೋ? ನಾನು ಎದ್ದು ಸ್ನಾನ ಮಾಡಿ ಹಂಗೆ ಬಂದ್ಬಿಟ್ಟೆ ಈ ಕಡೆ. ಬೆಡ್ ಜೋಡಿಸಿದಾರೋ ಇಲ್ವೋ ಗೊತ್ತಿಲ್ವಲ್ಲಪ್ಪ. ಅಯ್ಯೋ, ಎಲ್ಲೆಲ್ಲೋ ಹೇಳಿದ್ನಲ್ಲಪ್ಪ ಅಕ್ಕಂಗೆ ನಾನು. ಛೇ, ನಾನೇ ಹೋಗಿದ್ರೆ ಆಗ್ತಿತ್ತು.
ನನ್ನ ಕೈಗೆ ಸಿಗೋದೇ ಇಲ್ಲ ಅದಕ್ಕೆ. ಸರಿ, ನಾನು ಹೋಗಿ ಬರ್ತೀನಿ. ಹ್ಞೂ ಆಯಿತು ಕಣ, ಹುಷಾರು. ಸರಿ ಅದಕ್ಕೆ. ಇದೇನು ಬೆಡ್ ಸಬ್ ಸಪ್ರೇಟ್ ಇದೆ ಯಾಕೆ? ಅಂದರೆ ಶರತ್ ಕವಿತಾ ಬೇರೆ ಬೇರೆ ಮಲಗ್ತಾರ? ಹಿಂಗ್ಯಾಕೆ ಮಾಡ್ತಿದ್ದಾರೆ ಇವರು? ಗಂಡ ಹೆಂಡತಿ ಒಂದೇ ರೂಮಲ್ಲಿ ಈ ಥರ ಮಲಗೋದು ಅಂದರೆ ಏನು? ಏನಾದರೂ ಪ್ರಾಬ್ಲಮಾ? ಈ ಖುಷಿ ಖುಷಿಯಾಗಿ ಇದ್ದಾರೆ ಚೆನ್ನಾಗೆ. ಮತ್ತೆ ಇದೇನಿದು, ಇದೆಲ್ಲ ಯಾವಾಗಿಂದ ನಡೀತಿದೆ? ಅಥವಾ ಇವ್ರ ಮದುವೆ ಆದಾಗಿಂದ ಹೀಗೆ ಇದ್ದಾರಾ?
ಏನಾಗ್ತಿದೆ ಇವರಿಬ್ರು ಮಧ್ಯೆ? ಇವರಿಬ್ರು ಚೆನ್ನಾಗಿಲ್ವಾ? ಒಂದು ಅರ್ಥ ಆಗ್ತಿಲ್ವಲ್ಲ. ನಂಗೆ ಮೊದಲೇ ಡೌಟ್ ಇತ್ತು, ಇವ್ರು ಏನು ಮದುವೆ ಆಗಿರೋರ್ ಥರ ಅನ್ಸೋದೇ ಇಲ್ಲ. ಮದುವೆ ಆಗಿ ಹೊಸ ಕಪಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ, ಇವ್ರು ಎಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ, ಖುಷಿಯಿಂದ ಕೂತ್ಕೊಂಡು ಮಾತಾಡಲ್ಲ. ಇಲ್ಲಿ ನೋಡಿದ್ರೆ ಬೇರೆ ಹಿಂಗೆ. ಏನು ನಡೀತಿದೆ ಇವರಿಬ್ರು ಮಧ್ಯ? ಇವ್ರ ಗಂಡ ಹೆಂಡತಿ ಥರ ಇಲ್ವಾ? ನಮ್ಮ ಮುಂದೆ ಬರೀ ನಾಟಕ ಮಾಡ್ತಾರ.
ಅಯ್ಯೋ ಆ, ಅಕ್ಕ.
ಕವಿತಾ, ಓಡೋಡ್ ಗಾಬರಿಯಿಂದ ಬಂದಿದ್ಯಾ? ಆಗ್ಲೇ ಮೇಲೆ ಹತ್ತೋಗಕ್ಕಾಗಲ್ಲ, ಕೊಟ್ಬಿಡಿ ಅಕ್ಕ ವಾಚ್ ನೀವೇ ಅಂತಂದೆ. ಇವಾಗೇನು ಇಷ್ಟು ಫಾಸ್ಟಾಗಿ ಬಂದ್ಬಿಟ್ಟಿದ್ಯಾ?
ಅಕ್ಕ ಅದು
ಓ, ಎಲ್ಲ ವಿಷಯ ನಂಗೆ ಗೊತ್ತಾಗ್ಬಿಡುತ್ತೆ ಅಂತನಾ?
ಅಕ್ಕ ಅದು
ಏನಕ್ಕ ಏನಿದು ಏನಿದು ಕವಿತಾ, ನೀವಿಬ್ರು ಬೇರೆ ಬೇರೆ ಮಲಗ್ತೀರಾ? ಯಾಕೆ, ಏನಾದರೂ ಜಗಳನಾ? ಹೇಳು, ಏನಾಯ್ತು? ಯಾಕೆ ಈ ಥರ ಎಲ್ಲ? ನಾನು ಶರತ್ನ ಕೇಳಕ್ಕಾಗಲ್ಲ, ಏನಾಯ್ತು ಅಂತ ನೀನೇ ಹೇಳು. ಇಬ್ರು ಮಧ್ಯ ಏನೋ ಸರಿ ಇಲ್ಲ ಅನ್ಸ್ತಿದೆ.
ಅದು ಅಕ್ಕ.
ಅಕ್ಕನೂ ಇಲ್ಲ ಗಿಕ್ಕನೂ ಇಲ್ಲ. ಈ ಥರ ಅತ್ತೆ ಏನಾದರೂ ನೋಡಿದ್ರೆ ಅವ್ರೇನು ಅನ್ಕೊಳಲ್ಲ. ಮಾವ ಎಲ್ಲ ಎಲ್ಲಿದ್ದಾರೆ? ಕೆಳಗಿದ್ದಾರಾ? ಬಾ ಬಾ ನನ್ನ ಜೊತೆ.
ಎಲ್ಲಿಗಕ್ಕ?
ಬಾ ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.